ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಪಾರ್ವತೀ ಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಶಿವನು ಪಾರ್ವತಿಯನ್ನು ಪರೋಕ್ಷವಾಗಿ ಬ್ರಾಹ್ಮಣ ವೇಷದಲ್ಲಿ ಬಂದು ಪರೀಕ್ಷಿಸಿದ ನಂತರ ತನ್ನ ನಿಜ ಸ್ವರೂಪವನ್ನು ತೋರಿಸುತ್ತಾನೆ. ಪಾರ್ವತಿಯು ನಸುನಾಚಿ ತನಗಾಗಿ ತನ್ನ ತಂದೆಯಾದ ಹಿಮವಂತನಲ್ಲಿ ತನ್ನನ್ನು ಯಾಚಿಸಬೇಕೆಂದು ಮಹಾದೇವನಲ್ಲಿ ಕೇಳಿಕೊಳ್ಳುತ್ತಾಳೆ. ಸಕಲ ಲೋಕಕ್ಕೂ ಈಶ್ವರನು ಪ್ರಭುವೂ ಆದ ಮಹಾದೇವನು ಹಿಮವಂತನ ಬಳಿ ಕೈಚಾಚಿ ಬೇಡುವುದಾದರೂ ಹೇಗೆ ಎಂದು ಭಗವಂತನು ಮಾಡಿದ ಲೀಲಾ ವಿನೋದವನ್ನು ಕಂಡು ಪಾರ್ವತಿಯು ತನಗಾಗಿಯಾದರೂ ಲೋಕ ರೂಢಿಯನ್ನು ಪಾಲಿಸುವ ಸಲುವಾಗಿಯಾದರೂ ಯಾಚಿಸಲೇಬೇಕೆಂದು ಬೇಡಿಕೊಳ್ಳುತ್ತಾಳೆ. ಬ್ರಹ್ಮದೇವರು ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ, ನಾರದನೇ, ಭಗವಾನ್ ಶಂಕರನು ತನ್ನ ಸ್ಥಾನಕ್ಕೆ ಹೊರಟು ಹೋದಾಗ ಸಖಿಯರೊಂದಿಗೆ ಪಾರ್ವತಿಯು ತನ್ನ ತಪಸ್ಸನ್ನು ಸಫಲಗೊಳಿಸಿ ಮಹಾದೇವನ ನಾಮಗಳನ್ನು ಕೊಂಡಾಡುತ್ತಾ ತಂದೆಯ ಮನೆಗೆ ಹೊರಟಳು. ಪಾರ್ವತಿಯ ಆಗಮನವನ್ನು ಕೇಳಿ ಮೇನಾ ಮತ್ತು ಹಿಮಾಚಲನು ದಿವ್ಯ ರಥವನ್ನು ಹತ್ತಿ ಹರ್ಷದಿಂದ ವಿಹ್ವಲನಾಗಿ ಆಕೆಯನ್ನು ಎದುರುಗೊಳ್ಳಲು ಹೊರಟನು. ಪುರೋಹಿತರು, ಪುರವಾಸಿಗಳು, ಅನೇಕ ಸಖಿಯರು, ಇತರ ಸಂಬಂಧಿಗಳೆಲ್ಲರೂ ಬಂದು ತಲುಪಿದರು. ಮೈನಾಕನೇ ಮೊದಲಾದ ಸಹೋದರರು ಬಹಳ ಹರ್ಷದಿಂದ ಜಯ ಜಯಕಾರ ಮಾಡುತ್ತಾ ಪಾರ್ವತಿಯನ್ನು ಮನೆಗೆ ಕರೆತರಲು ಹೊರಟರು. ಇಷ್ಟರಲ್ಲಿ ಪಾರ್ವತಿಯು ನಗರದ ಸಮೀಪಕ್ಕೆ ಬಂದಳು. ನಗರವನ್ನು ಪ್ರವೇಶಿಸುವಾಗ ಶಿವ ದೇವಿಯು ತಂದೆ ತಾಯಂದಿರನ್ನು ನೋಡಿದಳು. ಅವರು ಅತ್ಯಂತ ಹರ್ಷದಿಂದ ವಿಹ್ವಲ ಚಿತ್ತರಾಗಿ ಇವಳೆಡೆಗೆ ಓಡಿ ಬರುತ್ತಿದ್ದರು. ಅವರನ್ನು ಕಂಡು ಹರ್ಷಗೊಂಡ ಕಾಳಿಯು ಸಖಿಯರೊಂದಿಗೆ ನಮಸ್ಕರಿಸಿದಳು. ತಂದೆ ತಾಯಂದಿರು ಪೂರ್ಣವಾಗಿ ಆಶೀರ್ವದಿಸಿ ಮಗಳನ್ನು ಅಪ್ಪಿಕೊಂಡರು. ಓ ನಮ್ಮ ಮಗಳೇ ಎಂದು ಹೇಳುತ್ತಾ ಪ್ರೇಮ ವಿಹ್ವಲರಾಗಿ ಅಳತೊಡಗಿದರು. ಬಳಿಕ ಮನೆಯ ಇತರ ಸ್ತ್ರೀಯರು, ಅತ್ತಿಗೆಯವರು ಬಹಳ ಸಂತೋಷದಿಂದ ಪ್ರೇಮಪೂರ್ವಕ ಆಕೆಯನ್ನು ಬಾಚಿ ತಪ್ಪಿಕೊಂಡರು. ದೇವಿ, ನೀನು ನಮ್ಮ ಕುಲವನ್ನು ಉದ್ಧರಿಸುವ ಉತ್ತಮ ಕಾರ್ಯವನ್ನು ಚೆನ್ನಾಗಿ ಸಿದ್ಧ ಮಾಡಿದೆ. ನಿನ್ನ ಸದಾಚರಣೆಯಿಂದ ನಾವೆಲ್ಲರೂ ಪವಿತ್ರರಾದೆವು. ಹೀಗೆ ಹೇಳುತ್ತಾ ಎಲ್ಲ ಜನರು ಹರ್ಷದಿಂದ ಪಾರ್ವತಿಯನ್ನು ಬಹಳವಾಗಿ ಪ್ರಶಂಸಿಸುತ್ತಾ ಆಕೆಗೆ ವಂದಿಸತೊಡಗಿದರು. ಜನರು ಚಂದನ ಸುಗಂಧಿತ ಪುಷ್ಪಗಳಿಂದ ಶಿವ ದೇವಿಯನ್ನು ಆನಂದದಿಂದ ಪೂಜಿಸಿದರು. ಆ ಸಂದರ್ಭದಲ್ಲಿ ವಿಮಾನದಲ್ಲಿ ಕುಳಿತಿರುವ ದೇವತೆಗಳು ಪಾರ್ವತಿಯನ್ನು ನಮಸ್ಕರಿಸಿ ಪುಷ್ಪವೃಷ್ಟಿ ಮಾಡಿ ಸ್ತುತಿಸಿದರು.
ನಾರದನೇ, ಆಗ ನಿನ್ನನ್ನು ಒಂದು ಸುಂದರ ರಥದಲ್ಲಿ ಕುಳ್ಳಿರಿಸಿಕೊಂಡು ಬ್ರಾಹ್ಮಣಾದಿ ಎಲ್ಲ ಜನರು ನಗರಕ್ಕೆ ಕರೆದುಕೊಂಡು ಹೋದರು. ಮತ್ತೆ ಬ್ರಾಹ್ಮಣರು, ಸಖಿಯರು ಹಾಗೂ ಇತರ ಸ್ತ್ರೀಯರು ಬಹಳ ಆದರದಿಂದ ಶಿವೆಯನ್ನು ಮನೆಯೊಳಗೆ ಕರೆದುಕೊಂಡು ಹೋದರು. ಸ್ತ್ರೀಯರು ಆಕೆಗೆ ಅನೇಕ ವಸ್ತುಗಳನ್ನು ನಿವಾಳಿಸಿಬಿಟ್ಟರು. ಬ್ರಾಹ್ಮಣರು ಆಶೀರ್ವಾದ ಮಾಡಿದರು. ಮುನೀಶ್ವರನೇ, ತಂದೆ ಹಿಮವಂತನಿಗೆ, ತಾಯಿ ಮೇನಾಗೆ ಬಹಳ ಸಂತೋಷವಾಯಿತು. ಅವರು ತಮ್ಮ ಗೃಹಸ್ಥಾಶ್ರಮವು ಸಫಲವಾಯಿತೆಂದು ತಿಳಿದರು ಹಾಗೂ ಕುಪುತ್ರನಿಗಿಂತ ಸುಪುತ್ರಿಯೇ ಶ್ರೇಷ್ಠಳೆಂದು ಅನುಭವಿಸಿದರು. ಗಿರಿರಾಜನು ಬ್ರಾಹ್ಮಣರಿಗೆ ಮತ್ತು ವಂದಿ ಜನರಿಗೆ ಧನವನ್ನು ಹಂಚಿದನು ಹಾಗೂ ಬ್ರಾಹ್ಮಣರಿಂದ ಸ್ವಸ್ತಿ ವಾಚನ ಮಾಡಿಸಿದನು. ಮುನಿಯೇ, ಹೀಗೆ ಪಾರ್ವತಿಯೊಂದಿಗೆ ಹರ್ಷಗೊಂಡ ತಂದೆ ತಾಯಂದಿರು, ಅಣ್ಣ ಅತ್ತಿಗೆಯರು ಮನೆಯ ಅಂಗಳದಲ್ಲಿ ಪ್ರಸನ್ನತೆಯಿಂದ ಕುಳಿತಿದ್ದರು. ಅನಂತರ ಹಿಮವಂತನು ಸಂತೋಷಚಿತ್ತನಾಗಿ ಎಲ್ಲರನ್ನೂ ಆದರ ಸತ್ಕಾರ ಮಾಡಿ ಗಂಗಾ ಸ್ನಾನಕ್ಕಾಗಿ ಹೋದನು. ಇಷ್ಟರಲ್ಲಿ ಸುಂದರ ಲೀಲೆಗಳನ್ನು ಮಾಡುವ ಭಕ್ತವತ್ಸಲ ಭಗವಾನ್ ಶಂಭುವು ಚೆನ್ನಾಗಿ ಕುಣಿಯುವ ಒಬ್ಬ ನಟನಾಗಿ ಮೇನಕೆಯ ಬಳಿಗೆ ಬಂದನು. ಅವನು ಎಡಗೈಯಲ್ಲಿ ಕೊಂಬನ್ನು, ಬಲಗೈಯಲ್ಲಿ ಡಮರುವನ್ನು ಧರಿಸಿದ್ದನು. ಬೆನ್ನ ಮೇಲೆ ಕೌದಿಯನ್ನು ಹಾಕಿಕೊಂಡಿದ್ದನು. ಕೆಂಪು ಬಟ್ಟೆಯನ್ನು ಉಟ್ಟಿರುವ ಆ ಭಗವಾನ್ ರುದ್ರನು ಗಾನ ನರ್ತನಗಳಲ್ಲಿ ತನ್ನ ನಿಪುಣತೆಯನ್ನು ಪರಿಚಯಿಸುತ್ತಿದ್ದನು. ಸುಂದರ ನಟನ ರೂಪವನ್ನು ಧರಿಸಿದ ಭಗವಾನ್ ಶಿವನು ಮೇನೆಯ ಬಳಿಯಲ್ಲಿ ಕುಳಿತಿರುವ ಸ್ತ್ರೀಯರ ಗುಂಪಿನ ಬಳಿಯಲ್ಲಿ ಸುಂದರ ನೃತ್ಯವಾಡಿದನು ಹಾಗೂ ಅತ್ಯಂತ ಮನೋಹರ ನಾನಾ ವಿಧದ ಹಾಡುಗಳನ್ನು ಹಾಡಿದನು. ಅವನು ಅಲ್ಲಿ ಸುಂದರ ಧ್ವನಿ ಮಾಡುವ ಕೊಂಬು ಮತ್ತು ಡಮರುವನ್ನು ನುಡಿಸಿ ನಾನಾ ಪ್ರಕಾರದ ತುಂಬಾ ಮನೋಹಾರಿಣಿ ಲೀಲೆಗಳನ್ನು ಮಾಡಿದನು. ನಟರಾಜನ ಆ ಲೀಲೆಯನ್ನು ನೋಡಲಿಕ್ಕಾಗಿ ನಗರದ ಎಲ್ಲ ಸ್ತ್ರೀ ಪುರುಷರು ಹಾಗೂ ಬಾಲಕರು ವೃದ್ಧರು ಅಲ್ಲಿಗೆ ಬಂದು ನೆರೆದರು. ಮುನಿಯೇ, ಆ ಸುಮಧುರ ಹಾಡನ್ನು ಕೇಳಿ ಮನೋಹರ ಉತ್ತಮ ನೃತ್ಯವನ್ನು ನೋಡಿ ಅಲ್ಲಿಗೆ ಬಂದ ಎಲ್ಲ ಜನರು ಬಹಳ ಮೋಹಿತರಾದರು. ಮೇನಾದೇವಿಯು ಮೋಹಗೊಂಡಳು. ಅತ್ತ ಪಾರ್ವತಿಯು ತನ್ನ ಹೃದಯದಲ್ಲಿ ಭಗವಾನ್ ಶಂಕರನನ್ನು ಪ್ರತ್ಯಕ್ಷನಾಗಿ ದರ್ಶಿಸಿದಳು. ಅವನು ತ್ರಿಶೂಲವೇ ಮೊದಲಾದ ಚಿಹ್ನೆಗಳನ್ನು ಧರಿಸಿ ಅತ್ಯಂತ ಸುಂದರವಾಗಿ ಕಾಣುತ್ತಿದ್ದನು. ಅವನ ಇಡೀ ಶರೀರವು ವಿಭೂತಿಯಿಂದ ಭೂಷಿತವಾಗಿತ್ತು. ಎಲುಬುಗಳ ಮೂಲೆಗಳಿಂದ ಅಲಂಕೃತನಾಗಿದ್ದನು. ಅವನ ಮುಖವು ಸೂರ್ಯ ಚಂದ್ರ ಅಗ್ನಿರೂಪಿ ಮೂರು ನೇತ್ರಗಳಿಂದ ಪ್ರಕಾಶಿಸುತ್ತಿತ್ತು. ಅವನು ನಾಗಯಜ್ಞೋಪವೀತವನ್ನು ಧರಿಸಿದ್ದನು. ಅವನ ಸುರಮ್ಯವಾದ ರೂಪವನ್ನು ನೋಡಿ ದುರ್ಗೆಯು ಪ್ರೇಮಾವೇಶದಿಂದ ಮೂರ್ಛಿತಳಾದಳು.
ಗೌರವರ್ಣ ವಿಭೂಷಿತ ದೀನಬಂಧು ದಯಾಸಿಂಧು ಮತ್ತು ಸರ್ವಥಾ ಮನೋಹರ ಮಹೇಶ್ವರನು ಪಾರ್ವತಿಯಲ್ಲಿ ವರವನ್ನು ಕೇಳು ಎಂದು ಹೇಳುತ್ತಿದ್ದನು. ತನ್ನ ಹೃದಯದಲ್ಲಿ ವಿರಾಜಮಾನನಾದ ಮಹಾದೇವನನ್ನು ಈ ವಿಧವಾಗಿ ನೋಡಿ ಪಾರ್ವತಿ ದೇವಿಯು ಅವನಿಗೆ ನಮಸ್ಕರಿಸಿ, ನೀವು ನನಗೆ ಪತಿಯಾಗಿರಿ ಎಂಬ ವರವನ್ನು ಮನಸ್ಸಿನಲ್ಲೇ ಬೇಡುತ್ತಿದ್ದಳು. ಪ್ರೀತಿಯುಕ್ತ ಹೃದಯದಿಂದ ಶಿವೆಗೆ ಅಂತಹ ಕಲ್ಯಾಣಕಾರಿ ವರವನ್ನು ಕೊಟ್ಟು ಪುನಃ ಕಣ್ಮರೆಯಾಗಿ ಅಲ್ಲಿ ಹಿಂದಿನಂತೆ ಭಿಕ್ಷೆ ಬೇಡುವ ನಟನಾಗಿ ಶಿವನು ಉತ್ತಮ ನೃತ್ಯವನ್ನು ಆಡತೊಡಗಿದನು. ಆ ಸಮಯದಲ್ಲಿ ಮೇನಾದೇವಿಯು ಚಿನ್ನದ ಹರಿವಾಣದಲ್ಲಿ ಬಹಳಷ್ಟು ರತ್ನಗಳನ್ನು ತಂದು ಸಂತೋಷದಿಂದ ಅವನಿಗೆ ಕೊಡಲು ಹೋದಳು. ಆಕೆಯ ಆ ಐಶ್ವರ್ಯವನ್ನು ಕಂಡು ಭಗವಾನ್ ಶಂಕರನು ಮನಸ್ಸಿನಲ್ಲೇ ಬಹು ಸಂತೋಷಗೊಂಡನು. ಆದರೆ ಅವನು ಆ ರತ್ನಗಳನ್ನು ಸ್ವೀಕರಿಸಲಿಲ್ಲ. ಅವನು ಭಿಕ್ಷೆಯಾಗಿ ಆಕೆಯ ಪುತ್ರಿ ಅಂದರೆ ಮೇನಾದೇವಿಯ ಪುತ್ರಿಯಾದ ಶಿವೆಯನ್ನೇ ಕೇಳತೊಡಗಿದನು. ಹಾಗೂ ಪುನಃ ಕೌತುಕಮಯ ಸುಂದರ ನೃತ್ಯ ಮತ್ತು ಹಾಡಲು ತೊಡಗಿದನು. ಮೇನಾದೇವಿಯು ಭಿಕ್ಷುಕನಾದ ನಟನ ಮಾತನ್ನು ಕೇಳಿ ಅತ್ಯಂತ ಕುಪಿತಳಾಗಿ ಅವನನ್ನು ಗದರಿಸತೊಡಗಿದಳು. ಆಕೆಯ ಮನಸ್ಸಿನಲ್ಲಿ ಅವನನ್ನು ಹೊರಗೆ ಹಾಕಬೇಕೆಂಬ ಇಚ್ಛೆ ಉಂಟಾಗಿತು. ಇಷ್ಟರಲ್ಲಿ ಗಿರಿರಾಜ ಹಿಮವಂತನು ಗಂಗೆಯಲ್ಲಿ ಸ್ನಾನ ಮಾಡಿ ಮರಳಿದನು. ಅವನು ತನ್ನೆದುರಿಗೆ ಆ ನರಾಕಾರ ಭಿಕ್ಷುಕನು ಅಂಗಳದಲ್ಲಿ ನಿಂತಿರುವುದನ್ನು ನೋಡಿದನು. ಮೇನಾದೇವಿಯ ಎಲ್ಲ ಮಾತುಗಳನ್ನು ಕೇಳಿ ಅವನಿಗೂ ಭಾರಿ ಸಿಟ್ಟು ಬಂತು. ಅವನು ಈ ನಟನನ್ನು ಹೊರಗೆ ಕಳಿಸಿರಿ ಎಂದು ಸೇವಕರಿಗೆ ಆಜ್ಞಾಪಿಸಿದನು. ಮುನಿಶ್ರೇಷ್ಠನೇ, ಆ ನಟರಾಜನು ವಿಶಾಲಕಾಯ ಅಗ್ನಿಯಂತೆ ಉತ್ತಮ ತೇಜದಿಂದ ಪ್ರಜ್ವಲಿಸುತ್ತಿದ್ದನು. ಅವನನ್ನು ಮುಟ್ಟುವುದು ಕಷ್ಟವಾಗಿತ್ತು. ಆದ್ದರಿಂದ ಯಾರಿಗೂ ಅವನನ್ನು ಹೊರಗೆ ಹಾಕಲಾಗಲಿಲ್ಲ. ಅಯ್ಯ, ಮತ್ತೆ ನಾನಾ ಪ್ರಕಾರದ ಲೀಲೆಗಳಲ್ಲಿ ವಿಶಾರದನಾದ ಆ ಭಿಕ್ಷು ಶಿರೋಮಣಿ ಶೈಲರಾಜನಿಗೆ ತನ್ನ ಅನಂತ ಪ್ರಭಾವವನ್ನು ತೋರಲು ಪ್ರಾರಂಭಿಸಿದನು. ಹಿಮವಂತನು ನೋಡುತ್ತಿರುತ್ತಾನೆ. ಭಿಕ್ಷುಕನು ಅಲ್ಲಿ ಕೂಡಲೇ ಭಗವಾನ್ ವಿಷ್ಣುವಿನ ರೂಪವನ್ನು ಧರಿಸಿದನು. ಅವನ ಮಸ್ತಕದಲ್ಲಿ ಕಿರೀಟ, ಕಿವಿಗಳಲ್ಲಿ ಕುಂಡಲ, ಶರೀರದಲ್ಲಿ ಪೀತಾಂಬರ ಶೋಭಿಸುತ್ತಿತ್ತು. ಅವನಿಗೆ 4 ಭುಜಗಳಿದ್ದವು. ಹಿಮವಂತನು ಪೂಜೆಯ ಸಮಯದಲ್ಲಿ ಗದಾಧಾರಿ ಶ್ರೀಹರಿಗೆ ಅರ್ಪಿಸಿದ್ದ ಪುಷ್ಪಗಳೆಲ್ಲ ಆ ಭಿಕ್ಷುವಿನ ಮಸ್ತಕದಲ್ಲಿ ಶರೀರದ ಮೇಲೆ ನೋಡಿದನು. ಅನಂತರ ಗಿರಿರಾಜನು ಆ ಭಿಕ್ಷು ಶಿರೋಮಣಿಯನ್ನು ಜಗತ್ಸೃಷ್ಟ ಚತುರ್ಮುಖ ಬ್ರಹ್ಮನ ರೂಪದಲ್ಲಿ ನೋಡಿದನು. ಅವನ ಶರೀರದ ಬಣ್ಣವು ಕೆಂಪಗಾಗಿದ್ದು ಅವನು ವೈದಿಕ ಸೂಕ್ತಗಳನ್ನು ಪ್ರಕಟಿಸುತ್ತಿದ್ದನು.
ವೈದಿಕ ಸೂಕ್ತಗಳನ್ನು ಪಠಿಸುತ್ತಿದ್ದನು. ಬಳಿಕ ಶೈಲರಾಜನು ಆ ಕೌತುಕಕಾರಿ ನಟರಾಜನನ್ನು ಒಂದು ಕ್ಷಣದಿಂದ ಜಗತ್ತಿನ ನೇತ್ರರೂಪಿ ಸೂರ್ಯನ ಆಕಾರದಲ್ಲಿ ನೋಡಿದನು. ಅಯ್ಯ, ಇದಾದ ಬಳಿಕ ಅವನು ಮಹಾದ್ಭುತವಾದ ರುದ್ರನ ರೂಪದಲ್ಲಿ ಕಂಡುಬಂದನು. ಅವನೊಂದಿಗೆ ಪಾರ್ವತೀದೇವಿಯೂ ಇದ್ದಳು. ಆ ಉತ್ತಮ ತೇಜದಿಂದ ಸಂಪನ್ನ ರಮಣೀಯ ರುದ್ರನು ನಿಧಾನವಾಗಿ ನಗುತ್ತಿದ್ದನು. ಮತ್ತೆ ಅವನು ಕೇವಲ ತೇಜೋಮಯ ರೂಪದಲ್ಲಿ ಗೋಚರಿಸಿದನು. ಅವನ ಈ ರೂಪವು ನಿರಾಕಾರವು, ನಿರಂಜನವೂ, ಉಪಾಧಿ ಶೂನ್ಯವೂ, ನಿರೀಹವೂ, ಅತ್ಯಂತ ಅದ್ಭುತವೂ ಆಗಿತ್ತು. ಹೀಗೆ ಹಿಮವಂತನು ಅವನ ಅನೇಕ ರೂಪಗಳನ್ನು ನೋಡಿದನು. ಇದರಿಂದ ಅವನಿಗೆ ತುಂಬಾ ವಿಸ್ಮಯವಾಗಿ ಪರಮಾನಂದದಲ್ಲಿ ಮುಳುಗಿ ಹೋದನು. ಸಾಕ್ಷಾತ್ ಶಿವನೇ ವಿಷ್ಣುವಿನ, ಬ್ರಹ್ಮನ ಹಾಗೂ ಸಕಲ ದೇವತೆಗಳ ಸ್ವರೂಪನಲ್ಲವೇ? ಆ ಎಲ್ಲ ಸ್ವರೂಪಗಳನ್ನು ಹಿಮವಂತನಿಗೆ ದರ್ಶನ ಮಾಡಿಸುತ್ತಿರುವನು. ಅನಂತರ ಸುಂದರ ಲೀಲೆಗಳನ್ನು ತೋರುವ ಆ ಭಿಕ್ಷು ಶಿರೋಮಣಿಯು ಹಿಮವಾನ್ ಮತ್ತು ಮೇನಾ ದೇವಿಯರಲ್ಲಿ ದುರ್ಗೆಯನ್ನೇ ಭಿಕ್ಷೆಯಾಗಿ ಕೇಳಿದನು. ಬೇರೆ ಯಾವ ವಸ್ತುವನ್ನು ಸ್ವೀಕರಿಸಲಿಲ್ಲ. ಆದರೆ ಶಿವನ ಮಾಯೆಯಿಂದ ಮೋಹಿತನಾದ್ದರಿಂದ ಶೈಲರಾಜನು ಅವನ ಆ ಪ್ರಾರ್ಥನೆಯನ್ನು ಸ್ವೀಕರಿಸಲಿಲ್ಲ. ಮತ್ತೆ ಭಿಕ್ಷುವು ಯಾವುದೇ ವಸ್ತುವನ್ನು ಪಡೆಯದೆಯೇ ಅಲ್ಲಿಂದ ಅಂತರ್ಧಾನನಾದನು. ಆಗ ಮೇನಾ ಮತ್ತು ಶೈಲರಾಜ ಇವರಿಗೆ ಉತ್ತಮ ಜ್ಞಾನ ಉಂಟಾಯಿತು. ಈ ರೀತಿಯಾಗಿ ಪಾರ್ವತಿಯು ಕೇಳಿಕೊಂಡಂತೆ ಶಿವನು ಸ್ವತಃ ತಾನೇ ಬಂದು ಭಿಕ್ಷೆಯನ್ನು ಕೇಳುತ್ತಾನೆ. ಆದರೆ ಅದೇ ಶಿವನ ಮಾಯೆಯಿಂದ ಮೋಹಿತರಾದಂತಹ ಪಾರ್ವತಿಯ ತಂದೆ ತಾಯಿಯರಾದಂತಹ ಹಿಮವಂತ ಮತ್ತು ಮೇನೆಗೆ ಆತನ ನಿಜ ಸ್ವರೂಪವನ್ನು ಅರಿಯುವುದು ಸಾಧ್ಯವಾಗುವುದೇ ಇಲ್ಲ. ಅವರ ಕಣ್ಣೆದುರೇ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ರೂಪದಿಂದ ಆತ ಕಾಣಿಸಿಕೊಂಡರು. ಆತ ಯಾರೆಂಬುದರ ಅರಿವೇ ಅವರಿಗೆ ಆಗದೆ ಹೋಗುತ್ತದೆ. ತದನಂತರದಲ್ಲಿ ಶಿವನು ಅಂತರ್ಧಾನನಾದ ಮೇಲೆ ಅವರಿಗೆ ಉತ್ತಮ ಜ್ಞಾನ ಉಂಟಾಗುತ್ತದೆ. ಅವರು ಯೋಚಿಸತೊಡಗುತ್ತಾರೆ, ಭಗವಾನ್ ಶಿವನು ತನ್ನ ಮಾಯೆಯಿಂದ ನಮ್ಮನ್ನು ಮೋಸಗೊಳಿಸಿ ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಹೀಗೆ ವಿಚಾರ ಮಾಡುತ್ತಾ ಅವರಿಬ್ಬರಲ್ಲಿ ಭಗವಾನ್ ಶಿವನ ಮಹಾನ್ ಮೋಕ್ಷವನ್ನು ಕೊಡುವಂತಹ ದಿವ್ಯ ಹಾಗೂ ಸಂಪೂರ್ಣ ಆನಂದವನ್ನು ಪ್ರದಾನ ಮಾಡುವ ಪರಾಭಕ್ತಿಯು ಉಂಟಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.